ಹಾಯ್ ಫ್ರೆಂಡ್ಸ್, ನಾನು Nandinilakshmipathi. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಲಾಸ್ಟ್ ಟೈಮ್ ನಾನು ಅಕ್ಷಯ ತೃತೀಯ ವೀಡಿಯೋ ಮಾಡಿದಾಗ ಎಲ್ಲರೂ ತುಂಬ ಚೆನ್ನಾಗಿ ಕಮೆಂಟ್ಸ್ ಹಾಕಿದ್ರಿ. ಹಾಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ನಿಮಗೆ ನೆಕ್ಸ್ಟ್ ವೀಡಿಯೋ ನಂದು ಕನಕಧಾರ ಸ್ತೋತ್ರದ ಬಗ್ಗೆ ಹೇಳ್ತೀನಿ ಅಂತ. ಸೊ ಇವತ್ತು ಆ ವಿಡಿಯೋ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ವಿಡಿಯೋ ಥರ ತುಂಬ ಲಾಂಗ್ ಆಗಿರಲ್ಲ, ಇದು ತುಂಬ ಶಾರ್ಟ್ ಆಗಿರುತ್ತೆ. ಸೊ ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಏನು ಹೆಲ್ಪ್ ಆಗುತ್ತೆ ಅಂದರೆ, ನೆಕ್ಸ್ಟು ನಂದು ಪಾಸಿಟಿವ್ ವೀಡಿಯೋಸ್ ಆಗಿರ್ಬೋದು, ಇಲ್ಲ ಸಕ್ಸಸ್ ಲೈಫ್ ಸ್ಟೋರಿ ಬಗ್ಗೆ ಆಗಿರ್ಬೋದು, ಮತ್ತು ಇಂಗ್ಲೀಷ್ ಕೋಚ್ ಹೇಗೆ ಕೊಡೋದು ಅಂತ, ಅಂದರೆ ಇಂಗ್ಲೀಷ್ ಬೇಸಿಕ್ ಇಂಗ್ಲೀಷು ಹೇಗೆ ಸಿಂಪಲ್ಲಾಗಿ ಕಲ್ತ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಈ ಥರ ವೀಡಿಯೋಸ್ ಎಲ್ಲ ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ ನಿಮಗೆ ಆಟೋಮೆಟಿಕ್ಕಾಗಿ ನಂದು ಹುಡ್ಕೋ ಹಾಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಆಟೋಮೆಟಿಕ್ ನೀವು ನಿಮಗೆ ಅದು ನೋಟಿಫಿಕೇಷನ್ಸ್ ಬರುತ್ತೆ. ಸೊ ಯಾವ ವೀಡಿಯೋಸ್ ಅಂತ ನೀವು ನೋಡ್ಬೋದು. ಸೊ ಓಕೆನಾ? ಅದಕ್ಕೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಉಪಯೋಗ ಎಲ್ಲರಿಗೂ ಉಪಯೋಗ ಆಗಬೇಕಲ್ವಾ? ಸೊ ಕೆಲವೊಂದು ಯಾರ್ಯಾರಿಗೂ ಉಪಯೋಗ ಆಗುತ್ತೆ ಅಂತ ಗೊತ್ತಿಲ್ಲ, ಕೆಲವೊಂದು ಉಪಯೋಗನೂ ಆಗದೆ ಇರ್ಬೋದು, ಉಪಯೋಗ ಆಗದೇನೂ ಇರ್ಬೋದು. ಸೊ ನೀವು ಶೇರ್ ಮಾಡಿದ್ರೆ ಕೆಲವ್ರಿಗೆ ಗೊತ್ತಿಲ್ಲದೆ ಇರೋರ್ಗೂ ಗೊತ್ತಾಗತ್ತೆ. ಸೊ ಇಂಥದ್ದೆಲ್ಲ ಈ ಕನಕಧಾರ ಸ್ತೋತ್ರ ಎಲ್ಲ ತುಂಬ ಪ್ರತಿಯೊಬ್ಬರ ಜೀವನದಲ್ಲೂ ತುಂಬ ಇಂಪಾರ್ಟೆಂಟು. ಸೊ ಅದಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಓಕೆ ಓಕೆ ಸ್ಟಾರ್ಟ್ ಮಾಡೋಣ. ಸೊ ಕನಕಧಾರ ಸ್ತೋತ್ರ ಅಂತ ಅಂದರೆ ಏನು ಅಂತ ಅಂದರೆ, ಲಾಸ್ಟ್ ಟೈಮ್ ನಾನು ನಿಮಗೆ ಕತೆ ಹೇಳ್ದಂಗೆ ಮತ್ತೆ ಅದು ಕಂಪ್ಲೀಟ್ ಕತೆ ಹೇಳ್ತೀನಿ, ಓಕೆನಾ? ಶಂಕರಾಚಾರ್ಯರು ಅಂತ ಒಬ್ಬರು ತುಂಬ ಅವರು ಮಹಾನ್, ತುಂಬ ದೈವಶಕ್ತಿ ಇರೋರು. ಅಂದರೆ ಶಂಕರಾಚಾರ್ಯ ಅವರು ಬಾಲ್ಯ ಹುಡುಗ ಆಗಿದ್ದಾಗಲೇ ಚಿಕ್ಕ ವಯಸ್ಸಿನಲ್ಲೇ ಅವರಿಗೆ ಎಲ್ಲ ಥರನೂ ಗೊತ್ತಾಗ್ತಿತ್ತು, ಓಕೆನಾ? ಅದು ಏನು ಗೊತ್ತಾಗ್ತಿತ್ತು ಅಂತ ಅಂದರೆ ಅವ್ರಿಗೆ ಒಂಥರ ದಿವ್ಯ ದೃಷ್ಟಿ ಥರ, ಅಂದರೆ ಹಿಂದೆ ನಡೆಯೋದೇನು ಮುಂದೆ ನಡೆಯೋದೇನು ಅವರಿಗೆ, ಶಂಕರಾಚಾರ್ಯರಿಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಾಗ್ತಾ ಇತ್ತು. ಅಂದರೆ ಇವಾಗ ಯಾರ್ದಾದ್ರೂ ಮನೆಗೆ ಹೋದರೆ ಭಿಕ್ಷಾಟನೆಗೆ ಅವ್ರ ಮನೆ ಹೇಗಿದೆ, ಅವ್ರ ಮನೆ ಪರಿಸ್ಥಿತಿ ಹೇಗಿದೆ ಎಲ್ಲನೂ ಅವ್ರಿಗೆ ಗೊತ್ತಾಗ್ತಾ ಇತ್ತು. ಹೀಗೆ ಒಂದು ದಿನ ಭಿಕ್ಷಾಟನೆಗೆ ಹೋದಾಗ ಒಂದು ತುಂಬ ಅಂದರೆ ತುಂಬ ಕಡು ಬಡವ್ರ ಮನೆಗೆ ಹೋಗ್ತಾರೆ. ಆ ಮಹಿಳೆ ಮನೇಲಿ ಏನೂ ಇರೋದಿಲ್ಲ. ಸೊ ಆ ಆ ಮಹಿಳೆ ಬಂದು ಒಣಗಿದ ನೆಲ್ಲಿಕಾಯಿ ಅವಳ ಹತ್ರ ಒಂದೇ ಒಂದು ಇರುತ್ತೆ. ಅದನ್ನು ಹಿಂದು ಮುಂದೆ ನೋಡಿ ಎದುರುಕೊಂಡು ಅವಳು ಏನೂ ಯೋಚನೆ ಮಾಡದೆ ಆ ಒಣಗಿರೋ ನೆಲ್ಲಿಕಾಯಿನೇ ಭಿಕ್ಷೆಗೆ ಏನೂ ಬಂದವ್ರನ್ನ ಕಳಿಸ್ಬಾರ್ದು ಅಂತ ಆ ಒಣಗಿದ ನೆಲ್ಲಿಕಾಯಿನ ಕೊಡ್ತಾರೆ. ಆಗ ಶಂಕರಾಚಾರ್ಯರು ಅದನ್ನು ಪ್ರೀತಿಯಿಂದ ಸ್ವೀಕರಿಸಿ ಆಗ ಲಕ್ಷ್ಮಿನ ಕೇಳ್ಕೊತಾರೆ, ತಾಯಿ ಮಹಾಲಕ್ಷ್ಮಿ, ಈ ತಾಯಿ ಹಿಂದು ಮುಂದೆ ನೋಡದೆ ಇರೋದು, ಅವ್ರ ಮನೇಲಿ ಏನೂ ತಿನ್ನೋಕ್ಕಿಲ್ಲ, ಅವ್ರ ಮನೇಲಿ ಏನೂ ಇಲ್ಲ, ಅವ್ರ ವ್ಯವಸ್ಥೆ ಚೆನ್ನಾಗಿಲ್ಲ, ಆಕೆಗೆ ಹತ್ರ ಇದ್ದಿದ್ದು ಒಂದು ಒಣ ನೆಲ್ಲಿಕಾಯಿ ಅದನ್ನೂ ಕೂಡ ನಮಗೆ ದಾನ ಮಾಡಿದ್ದಾರೆ. ಸೊ ಇಂಥ ಅವರಿಗೆ ಏನಾದರೂ ಒಂದು ಅವಕಾಶ ಮಾಡಿಕೊಡು ತಾಯಿ, ಏನೋ ಒಂದು ಒಳ್ಳೇದು ಮಾಡು ತಾಯಿ ನಿನ್ನಿಂದ ಅಂತ ಹೇಳಿ ಅಲ್ಲೇ ಅವ್ರ ಮನೆಯಿಂದನೇ ನಿಂತು, ಅವ್ರ ಮನೆ ಮುಂದೆನೇ ನಿಂತು ಲಕ್ಷ್ಮಿನ ಕೂಗ್ತಾ ಬೇಡ್ತಾ ಈ ಕನಕಧಾರ ಸ್ತೋತ್ರನ ಬರೀತಾರೆ, ರಚನೆ ಮಾಡ್ತಾರೆ. ಆಗ ಆ ಮಹಿಳೆ ಮನೆಯಲ್ಲಿ ಏನು ಅವರು ಕೊಟ್ಟಂಥ ಒಣಗಿದ ನೆಲ್ಲಿಕಾಯಿ, ಅದೇ ಥರ ನೆಲ್ಲಿಕಾಯಿ, ದಪ್ಪ ದಪ್ಪ ನೆಲ್ಲಿಕಾಯಿ, ಆ ಬಂಗಾರದ ನೆಲ್ಲಿಕಾಯಿಯಾಗಿ ಅವ್ರ ಮನೇಲಿ ಸುರಿಮಳೆ ಆಗುತ್ತೆ. ಆಗ ಚಿನ್ನ, ಬೆಳ್ಳಿ, ವಜ್ರ, ವೈಟು ವೈಡೂರ್ಯ ಎಲ್ಲನೂ ಅವ್ರ ಮನೆ ತುಂಬತ್ತೆ. ಆ ಗುಡಿಸ್ಲು ಮನೆ ಇದ್ದಿದ್ದು ದೊಡ್ಡ ಮನೆ ಆಗತ್ತೆ. ನಾನು ಈ ವಿ ಈ ಇದು ಸಂದೇಶ ನಿಮ್ಗೆ ಏನು ಕೊಡ್ ಎಂತಕ್ಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಕನಕಧಾರ ಕನಕಧಾರ ಸ್ತೋತ್ರ ಅನ್ನೋದು ತುಂಬ ಪ್ರತಿಯೊಬ್ಬರ ಜೀವನದಲ್ಲೂ ಮುಖ್ಯ. ಅದರಿಂದ ತುಂಬ ಹೆಲ್ಪ್ಫುಲ್ ಹೆಲ್ಪ್ಫುಲ್ ಕೂಡ ಆಗುತ್ತೆ ನಿಮಗೆ. ಅಂದರೆ ನೀವು ಅದನ್ನು ಪ್ರತಿದಿನ ಕೇಳ್ತಾ ಬನ್ನಿ, ಫಿಫ್ಟೀನ್ ಡೇಸ್ ನೋಡಿ ನಿಮ್ಮ ಎಲ್ಲ ಥರ ಕಷ್ಟಗಳು ಪರಿಹಾರ ಆಗುತ್ತೆ. ಕೆಲವ್ರಿಗೆ ಒನ್ ಮಂತ್ ಆಗ್ಬೋದು, ಕೆಲವ್ರಿಗೆ ಫಿಫ್ಟೀನ್ ಡೇಸ್ ಆಗ್ಬೋದು. ಅಂದರೆ ಕರೆಕ್ಟಾಗಿ ಮಾಡ್ತಾ ಬಂದರೆ, ಫಾಲೋ ಮಾಡ್ತಾ ಬಂದರೆ, ಕೇಳ್ತಾ ಬಂದರೆ ಈ ಕನಕಧಾರ ಸ್ತೋತ್ರನ ನಿಮಗೆ ತುಂಬ ಚೆನ್ನಾಗಿ ನಿಮ್ಮ ಲೈಫಲ್ಲಿ ಅಳವಡಿಸ್ ಅಂದರೆ ಏನೇನು ಕಷ್ಟಗಳು, ತೊಂದರೆಗಳು, ಫೈನಾನ್ಷಿಯಲ್ ಪ್ರಾಬ್ಲಮ್ಮು ಈ ಥರದ್ದೆಲ್ಲ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಆಗುತ್ತೆ. ಒಂದು ಫಿಫ್ಟೀನ್ ಡೇಸಿಂದ ತರ್ಟಿ ಡೇಸ್ವರೆಗೂ ನೀವು ಈ ಶ್ಲೋ ಈ ಕನಕಧಾರ ಸ್ತೋತ್ರವನ್ನು ಕಂಟಿನ್ಯೂಸ್ ಆಗಿ ಕೇಳ್ತಾ ಬನ್ನಿ, ನಿಮ್ಮ financial problem hundred percent problems ಕಮ್ಮಿ ಆಗುತ್ತೆ. ಯಾಕಂದರೆ ಈ ಕನಕಧಾರ ಸ್ತೋತ್ರದಿಂದ ನನ್ನ ಲೈಫಲ್ಲೂ ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ನನಗೆ ಯಾವ್ದ್ಯಾವ್ದು ಎಕ್ಸ್ಪೀರಿಯನ್ಸ್ ಆಗಿದೆ ಅನ್ನೋದ್ರ ಮಾ ಅನ್ನೋದ್ರ ಮೇಲೆ ಮಾತ್ರ ನಾನು ವೀಡಿಯೋ ಮಾಡೋದು. ನನಗೆ ಗೊತ್ತಿಲ್ಲದಿರೋ ವೀಡಿಯೋ ನಾನು ಮಾಡಲ್ಲ. ಸೊ ನಾನೇನು ಆಸ್ಟ್ರೋಲಾಗರಲ್ಲ, ಯಾವುದೇ ಮಂತ್ರವಾದಿನೂ ಅಲ್ಲ, ಯಾವುದೇ ಪೂಜಾರಿನೂ ಅಲ್ಲ. ನಿಮಗೆ ಈ ಥರ ಕನಕಧಾರ ಸ್ತೋತ್ರ ಕೇಳಿ, ಈ ಥರ ಅಕ್ಷಯ ತೃತೀಯದಲ್ಲಿ ಪೂಜೆ ಮಾಡಿ ಅಂತ ಹೇಳೋದಕ್ಕೆ, ನಾನು ಪೂಜೆ ಮಾಡಿ ನಾನು ಸ್ತೋತ್ರಗಳನ್ನ ಕೇಳಿ ನನಗೆ ನನ್ನ ಲೈಫಲ್ಲಿ ಕೆಲವು ಚೇಂಜಸ್ ಆಗಿರೋದಕ್ಕೆ ನಿಮಗೂ ಎಲ್ಲರಿಗೂ ಆಗಲಿ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಕನಕಧಾರ ಸ್ತೋತ್ರದಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗುತ್ತೆ. ದಯವಿಟ್ಟು ಪ್ರತಿದಿನ ಮಲ್ಕೋಬೇಕಾದ್ರೆ ಇಲ್ಲ ಮನೇಲಿರಬೇಕಾದ್ರೆ ಪೂಜೆ ಮಾಡಬೇಕಾದ್ರೆ ಪ್ರತಿ ಬಾರಿನೂ ಕೇಳ್ತಾ ಬನ್ನಿ ಕನಕದವ್ರ ಕನಕಧಾರ ಸ್ತೋತ್ರನ. ನಿಮಗೆ ಎಷ್ಟು ಅದರಿಂದ ಪಾಸಿಟಿವ್ ಎನರ್ಜಿ ಬರುತ್ತೆ, ಎಷ್ಟು ಫೈನಾನ್ಷಿಯಲ್ ಪ್ರಾಬ್ಲಮ್ ಕಮ್ಮಿ ಆಗುತ್ತೆ. ನಿಮ್ಮ ಮನೆಯಲ್ಲಿ ಈ ನಿಮ್ಮ ಮನೇಲೂ ಕೂಡ ಏನು ಕನಕ ಶಂಕರಾಚಾರ್ಯರು ಅವ್ರ ಮನೆಗೆ ಹೋಗಿ ಹೆಂಗೆ ಬೆಟ್ಟದ ನೆಲ್ಲಿಕಾಯಿ ಸುರುಮಳೆ ಸುರಿಸಿದ್ರು ಹಾಗೆ ಕನಕ, ಧನ, ವಜ್ರ, ವೈಡೂರ್ಯ, ಆಭರಣ, ಆಸ್ತಿ, ಅಂತಸ್ತು ಎಲ್ಲನೂ ಬರುತ್ತೆ. ಆದರೆ ತಾಳ್ಮೆಯಿಂದ ಒಂದು ಚೂರು ನಿಂತು ಆ ಕನಕಧಾರ ಸ್ತೋತ್ರನ ಕೇಳಿ ಡೈಲಿ ಪಠನೆ ಮಾಡಿ ಓದಿ, ಓದೋಕ್ಕಾಗಿಲ್ಲ ಅಂದರೂ ಮೊಬೈಲಲ್ಲಿ ಪ್ರತಿದಿನ ಕೇಳಿಸ್ಕೊಳ್ಳಿ. ಆಟೋಮೆಟಿಕ್ಕಾಗಿ ನಾವು ಕೇಳ್ತಾ ಕೇಳ್ತಾ ನಮ್ಮ ಬಾಯನಲ್ಲೇ ಬಂದುಬಿಡತ್ತೆ. ಸೊ ಎಲ್ಲರಿಗೂ ಈ ವಿಡಿಯೋದಿಂದ ನಿಮಗೆ ಕನಕಧಾರ ಸ್ತೋತ್ರಂ ಬೇಕು ಅಂತಂದರೆ ನಾನು ಲಿಂಕ್ ಶೇರ್ ಮಾಡ್ತೀನಿ. ಇಲ್ಲ ಅಂತಂದರೆ ನೀವು ಯೂಟ್ಯೂಬ್ಗೆ ಡೈರೆಕ್ಟಾಗಿ ಕನಕಧಾರ ಸ್ತೋತ್ರಂ ಅಂತ ಕೊಟ್ಟರೆ ನಿಮಗೆ ವಿತ್ ಲಿರಿಕ್ಸ್ ಕನ್ನಡದಲ್ಲಿ ಎಲ್ಲರಿಗೂ ಬರುತ್ತೆ. ಓಕೆನಾ? ಸೊ thank you, ನಮಸ್ತೆ ಎಲ್ಲರಿಗೂ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.